ಮಾಡ್ತೇವೆ, ಕಾರ್ಯವನ್ನ ಮಾಡ್ತೇವೆ. ಬಿಜೆಪಿನ ಗೆಲ್ಲಿಸೋದು ಶಪಥ ಮಾಡುವಂತ ಕೆಲಸ ನಾವು ಇವತ್ತಿನ ದಿವಸ ಮಾಡಬೇಕಾಗಿದೆ. ಅನೇಕ ಅಡ್ಡಿ ಆತಂಕಗಳನ್ನು ದೂರ ಮಾಡಿ ಮಾಡಿರುವಂತ ಒಳ್ಳೆ ಸಾಧನೆಗಳನ್ನ ತೋರಿಸ್ತಾ, ಸಾಧನೆಗಳನ್ನ ಹೇಳ್ತಾ, ಇವತ್ತು ದೇಶಭಕ್ತರ ಪಡೆ ಭಾರತೀಯ ಜನತಾ ಪಾರ್ಟಿಯ ಕಮಲದ ಚಿಹ್ನೆಯನ್ನ ಅಳಿಸುವಂತ ಕೆಲಸದೊಳಗಡೆ ಹಿಂದೆ ಬೀಳೋದಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತಾ, ಎಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿಯನ್ನ ಗೆಲ್ಲಿಸೋಣ ಅನ್ನೋ ಮಾತನ್ನು ಹೇಳಿ ಅವಕಾಶ ಕೊಟ್ಟಂತ ತಮ್ಮಲ್ಲಿಗೆ ಒಂದ್ಸಿನ ಮತ ಮಾಡ್ತೇನೆ. ಭಾರತ್ ಮಾತಾ ಕಿ. ಕೊನೆಯಲ್ಲಿ ಐದು ಕೈ ಕಾಣ್ತಾ ಇಲ್ಲ. ಭಾರತ್ ಮಾತಾ ಕಿ. ನಮಸ್ಕಾರ.
ಧನ್ಯವಾದಗಳು. ಸನ್ಮಾನ್ಯ ಪ್ರಧಾನಿಗಳು ಬಂದ ಕೂಡಲೇ ನಾವು ಜಯಘೋಷವನ್ನ ಅದರ ಉತ್ತುಂಗಕ್ಕೆ ಕೊಂಡೊಯ್ಬೇಕು. ನಮ್ಮೆಲ್ಲರನ್ನು ಉದ್ದೇಶಿಸಿ ಅರಗ ಜ್ಞಾನೇಂದ್ರಣ್ಣ, ನಮ್ಮೆಲ್ಲರ ಹಿರಿಯ ನಾಯಕರು, ಶಾಸಕರಾದಂತಹ ಅರಗ ಜ್ಞಾನೇಂದ್ರಣ್ಣ ಮಾತಾಡಬೇಕು ಅಂತ ವಿನಂತಿ ಮಾಡ್ತೇನೆ. ನಮ್ಮೆಲ್ಲರ ಪರಿವಾರ ಮೋದಿ ಪರಿವಾರ, ನಮ್ಮೆಲ್ಲರ ಪರಿವಾರ, ನಮ್ಮೆಲ್ಲರ ಪರಿವಾರ.
ನಮ್ಮ ನಾಡಿನ ಹಿರಿಯ ಮುತ್ಸದ್ದಿ ರೈತ ನಾಯಕರು, ನಮ್ಮ ಮಾರ್ಗದರ್ಶಕರು ಆದಂಥ ಮಾನ್ಯ ಯಡಿಯೂರಪ್ಪನವರೇ, ಕರ್ನಾಟಕ ರಾಜ್ಯದ ಬಿಜೆಪಿ ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರೇ ಮತ್ತು ಎಲ್ಲ ಅಭ್ಯರ್ಥಿಗಳೇ, ವೇದಿಕೆ ಮೇಲಿರುವ ಜೆಡಿಎಸ್ ಮತ್ತು ಬಿಜೆಪಿ ಎಲ್ಲ ಮುಖಂಡರೇ, ಈ ಸಭೆಯಲ್ಲಿ ಲಕ್ಷ ಲಕ್ಷ ಸಂಖ್ಯೆ ಆಗಮಿಸಿರ್ತಕ್ಕಂಥ ನನ್ನೆಲ್ಲ ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯರೇ, ಮಾಧ್ಯಮದ ಮಿತ್ರರೇ, ಹೆಚ್ಚು ಮಾತಾಡೋದಿಲ್ಲ. ಈಗಾಗಲೇ ಪ್ರಜಾಪ್ರಭುತ್ವದ ಹಬ್ಬ, ಅದರ ದಿನಾಂಕ ಪ್ರಕಟ ಆಗಿದೆ. ನಾವು ಇವತ್ತು ಇಲ್ಲಿಗೆ ಬಂದಿರತಕ್ಕಂಥದ್ದು ಈ ದೇಶವನ್ನ ಜಗತ್ತು ತಿರುಗಿ ನೋಡುವ ಹಾಗೆ ಕೇವಲ 10 ವರ್ಷದ ಆಡಳಿತದಲ್ಲಿ ತೋರಿಸಿರ್ತಕ್ಕಂಥ ಮಾನ್ಯ ನರೇಂದ್ರ ಮೋದಿಯವರು ಇಲ್ಲಿ ಬರ್ತಾ ಇದ್ದಾರೆ. ಮಲೆನಾಡಿನ ಅಡಿಕೆಗೆ ರಕ್ಷಣೆ ಕೊಟ್ಟಿರ್ತಕ್ಕಂಥ ನರೇಂದ್ರ ಮೋದಿಯವರು ಇಲ್ಲಿ ಬರ್ತಾ ಇದ್ದಾರೆ. ಭಯೋತ್ಪಾದಕರ ಸದ್ದಡಗಿಸಿರ್ತಕ್ಕಂಥ ಮೋದಿಯವರು ಇಲ್ಲಿಗೆ ಬರ್ತಾ ಇದ್ದಾರೆ. ದೇಶದ ಆರ್ಥಿಕತೆಯನ್ನ ಜಗತ್ತಿನ 5ನೇ ರಾಷ್ಟ್ರವಾಗಿ ತೆಗೆದುಕೊಂಡು ಮೇಲೇರಿಸಿರ್ತಕ್ಕಂಥ ಮೋದಿ ಬರ್ತಾ ಇದ್ದಾರೆ. ಹೀಗೆ ಅನೇಕ ಪರಿವರ್ತನೆಗಳನ್ನು ಅಮೂಲಾಗ್ರವಾಗಿ ಮಾಡಿರ್ತಕ್ಕಂಥ ಒಬ್ಬ ದಕ್ಷ ಆಡಳಿತಗಾರ, ಜಗತ್ತಿನ ನಾಯಕ ಮೋದಿಯವರು ಬರುವಂತ ಈ ಸಂದರ್ಭದಲ್ಲಿ ಮಲೆನಾಡಿನ ಶಿವಮೊಗ್ಗದಲ್ಲಿ ಸಂಭ್ರಮಾಚರಣೆಯನ್ನು ನಾವೆಲ್ಲ ಮಾಡ್ತಾ ಇದ್ದೀವಿ. ಅವರಿಗೆ ನಾವೆಲ್ಲ ಹೇಳಬೇಕಾಗಿದೆ, ಮೋದಿ ಅವರಿಗೆ, ಮತ್ತೊಮ್ಮೆ ಮೋದಿ ಈ ದೇಶದ ಜನರ ಘೋಷಣೆ ಹೇಗೋ ಶಿವಮೊಗ್ಗ ಜನತೆಯ ಘೋಷಣೆ ಕೂಡ ಅದೇ ಆಗಿದೆ. ನಿಮಗೆ ಬೆಂಬಲವನ್ನು ಕೊಡ್ತೇವೆ. ನಮ್ಮ ಅಭ್ಯರ್ಥಿ BY Raghavendra ಅವ್ರನ್ನ ಅತ್ಯಧಿಕ ಬಹುಮತದಿಂದ ಗೆಲ್ಸ್ ಕಳಿಸ್ತೇವೆ ಅನ್ನುವಂಥ ಮಾತನ್ನ ನಾವಿವತ್ತು ಹೇಳಬೇಕಾಗಿದೆ. ಉಡುಪಿ ಚಿಕ್ಕಮಗಳೂರಿನ ಅಭ್ಯರ್ಥಿ ಬಂದಿದ್ದಾರೆ, ದಾವಣಗೆರೆ ಅಭ್ಯರ್ಥಿ ಬಂದಿದ್ದಾರೆ, ಮಂಗಳೂರಿನ ಅಭ್ಯರ್ಥಿ ಬಂದಿದ್ದಾರೆ. ಎಲ್ಲ ಸ್ಥಾನಗಳಲ್ಲಿ ಲಕ್ಷಗಟ್ಟಲೆ ಅಂತರದಿಂದ ಮೋದಿ ಗೆಲ್ತಾರೆ ಮತ್ತು ನಮ್ಮ ಅಭ್ಯರ್ಥಿಗಳು ಗೆಲ್ತಾರೆ. ಜನ ದಿನಾಂಕವನ್ನು ನೋಡಿ ಎದುರು ನೋಡ್ತಾ ಇದ್ದಾರೆ. ಈ ದೇಶಕ್ಕಾಗಿ ನಾನು ಓಟ್ ಕೊಡ್ತಾ ಇದ್ದೀನಿ ಅನ್ನುವಂಥ ಒಂದು ದೇಶಭಕ್ತ ಭಾವನೆ ಇವತ್ತು ಜನರಲ್ಲಿ ನಿರ್ಮಾಣ ಆಗಿದೆ. ಬಂಧುಗಳೇ, ನಾವು ಮಾಡಬೇಕಾಗಿದ್ದಿಷ್ಟೇನೆ, ನನ್ನ ಬೂತ್ನಲ್ಲಿ ನಾನು ಎಷ್ಟು ಕೊಡಬಲ್ಲೆ, ನನ್ನ ಪೋಲಿಂಗ್ ಬೂತ್ನಲ್ಲಿ ನಾನು ಎಷ್ಟು ಕೊಡಬಲ್ಲೆ, ಪ್ರತಿಯೊಂದು ಪೋಲಿಂಗ್ ಬೂತ್ ಅನ್ನ ಜಾಗೃತಿ ಮಾಡುವಂತ ಕೆಲಸ ಮಾಡಬೇಕು. ಪೋಲಿಂಗ್ ಬೂತ್ ಗೆದ್ರೆ ದೇಶ ಗೆಲ್ತೇವೆ ಅನ್ನುವಂಥ ಒಂದು ಮಾತನ್ನ ನರೇಂದ್ರ ಮೋದಿಯವರು ಯಾವಾಗಲೂ ಹೇಳ್ತಾ ಇದ್ದಾರೆ. ಆ ರೀತಿ ಬೂತನ್ನ ಗೆಲ್ಲಿಸ್ಕೊಡುವಂತ ಸಂಕಲ್ಪವನ್ನ ಈ ಸಭೆಯಲ್ಲಿ ತೊಟ್ಟು ನಾವೆಲ್ಲ ಹೋಗೋಣ, ಸಭೆಯಲ್ಲಿ ತೊಟ್ಟು ಹೋಗೋಣ. ಹೀಗಾಗಿ ನಾವೆಲ್ಲ ಸೇರಿ ಮತಗಟ್ಟೆಯ ಒಂದು ಲೆವೆಲ್ನಲ್ಲಿ ಕೆಲಸ ಮಾಡಿದಾಗ ಮಾತ್ರ ಬಹಳ ದೊಡ್ಡ ಅಂತರದ ಜಯ ಆಗ್ತದೆ. ಆದ್ರಿಂದ ಮಲೆನಾಡಿನ ಶಿವಮೊಗ್ಗ ನಾವೆಲ್ಲರೂ ಕೂಡ ಮೋದಿ ಅವರಿಗೆ ಈ ಆಶ್ವಾಸನೆಯನ್ನ ನನ್ನ ಬೂತ್ನಲ್ಲಿ ಕೊಡ್ತೇನೆ ಅನ್ನುವಂಥ ಮಾತು ಹೇಳಬೇಕು. ರಾಘವೇಂದ್ರ ಅವರ ಅಭಿವೃದ್ಧಿ ಕಾರ್ಯಗಳನ್ನು ನಾನು ವಿವರಿಸುವಂತ ಅಗತ್ಯ ಇಲ್ಲ. ನಮ್ಮೂರಿನಲ್ಲಿ ನೋಡಿದ್ದೇವೆ ನಾವು. ನನಗೆ ಮೊದಲನೇ ಬಾರಿಗೆ, ನಾನು 5ನೇ ಬಾರಿ ಶಾಸಕ, ನನಗೆ ಯಾವಾಗಲೂ ಕೂಡ ಒಬ್ಬ ಪಾರ್ಲಿಮೆಂಟ್ ಸದಸ್ಯ ಇಷ್ಟು ಅಭಿವೃದ್ಧಿಯನ್ನು ಇಲ್ಲಿಗೆ ತರಬಹುದು ನನಗೆ ಗೊತ್ತಿರಲಿಲ್ಲ. ಪ್ರಥಮ ಬಾರಿಗೆ ಈ ಅಭಿವೃದ್ಧಿಯ ಮಹಾಪೌರವನ್ನು ನೋಡ್ತಾ ಇದ್ದೇವೆ ಬಂಧುಗಳೇ. ಮುಖ್ಯಮಂತ್ರಿಯ ಮಕ್ಕಳು ಬಹಳಷ್ಟು ಜನ ದೇಶದಲ್ಲಿ ಏನೇನಾಗಿದ್ದಾರೆ ಗೊತ್ತಿದೆ. ಅವರು ನಿಂತ ನೆಲವನ್ನೇ ಮರೆಯುವಂತ ಕೆಲಸ ಮಾಡ್ತಾರೆ. ಯಾಕಂದ್ರೆ ಅಧಿಕಾರ, ಹಣ ಎಲ್ಲದೂ ಅವ್ರ ಹತ್ರ ಇರ್ತದೆ, ಯಾವ ಸುಖಕ್ಕೂ ಕಮ್ಮಿ ಇರೋದಿಲ್ಲ. ಆದರೆ ರಾಘವೇಂದ್ರ ಹಾಗಿಲ್ಲ. ಯಾವುದನ್ನು ಕೂಡ ಯೋಚನೆ ಮಾಡದೆ ನಾನೊಬ್ಬ ಸಾಮಾನ್ಯ ಜನಸೇವಕ ಅನ್ನೋ ರೀತಿಯಲ್ಲಿ ಈ ಕ್ಷೇತ್ರವನ್ನು ಅಭಿವೃದ್ಧಿ ಪಥದಲ್ಲಿ ಬಹಳ ಎತ್ತರಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಹಾಗಾಗಿ ನಾವು ರಾಘವೇಂದ್ರ ಅವರು ಮತ್ತೊಮ್ಮೆ ಗೆಲ್ಲಬೇಕಿಲ್ಲಿ, ಮತ್ತಷ್ಟು ಕೆಲಸಗಳಾಗಬೇಕಾಗಿದೆ ಶಿವಮೊಗ್ಗ ಜಿಲ್ಲೆಗೆ, ಶಿವಮೊಗ್ಗ ಕ್ಷೇತ್ರಕ್ಕೆ ಅಭಿವೃದ್ಧಿಯ ಮಹಾಪೂರ್ಗಳು ಎಲ್ಲಿ ಆಗಬೇಕಾಗಿದೆ. ರೈಲ್ವೆ ಏನಾಗಿದೆ, ಈಗಾಗಲೇ ಟೆಲಿಫೋನ್ ಟವರ್ಗಳು ಎಷ್ಟಾಗಿದೆ, ನ್ಯಾಷನಲ್ ಹೈವೇ ಎಷ್ಟಾಗಿದೆ, ಹಾಗೆಯೇ ಸೇತುವೆಗಳು ಎಷ್ಟಾಗಿದೆ, ನಮ್ಮ ಸಮುದಾಯ ಭವನಗಳು ಎಷ್ಟಾಗಿದ್ದಾವೆ, ಇವೆಲ್ಲವೂ ಕೂಡ ರಾಘವೇಂದ್ರ ಅವರ ಕರ್ತವ್ಯ ದಕ್ಷತೆಯನ್ನು ಇವತ್ತು ತೋರಿಸ್ತಾ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ಅಭಿವೃದ್ಧಿಗೆ ಮತ್ತೊಮ್ಮೆ ಓಟ್ ಕೊಡಬೇಕು, ದೇಶವನ್ನು ಗೆಲ್ಲಿಸಲಿಕ್ಕೆ ಮತ್ತೊಮ್ಮೆ ಓಟ್ ಕೊಡಬೇಕು. ಈ ಸಂಕಲ್ಪ ನಾವೆಲ್ಲ ತೊಡೋಣ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಮೋದಿ ಅವರ ವಾಹನ ಇಲ್ಲಿ ಬಂದ ಕೂಡಲೇ ತಿಳಿಸುತ್ತೆ, ಯಾರು ಆತಂಕದಿಂದ ಹಿಂದ್ಗಡೆ ನೋಡಬೇಕಾದಿಲ್ಲ. 5 ಲೋಕಸಭಾ ಕ್ಷೇತ್ರದವನ್ನ ಮುನ್ನಡೆಸ್ತಾ ಇರ್ತಕ್ಕಂಥ ಕ್ಲಸ್ಟರ್ ಸಂಚಾಲಕರಾದ ಭಾನುಪ್ರಕಾಶ್ ರವರು ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಬೇಕು ಅಂತಕ್ಕಂಥ ವಿನಂತಿಯನ್ನ ಮಾಡ್ತಾ, ಬಿಜೆಪಿಯ ಹಾಡು ಬರುತ್ತೆ, ಜಯಘೋಷಗಳು ಬರುತ್ತೆ, ಮೋದಿ ಅವರು ಬರ್ತಿದ್ದಾಗೆ ತಿಳಿಸತ್ತೆ, ನಾವು ಯಾರು ಹಿಂತಿರುಗಿ ನೋಡಬಾರ್ದು. ಭಾರತ್ ಮಾತಾ ಕೀ.
ರಾಜ್ಯದ ಅಧ್ಯಕ್ಷರಾದಂತಹ BY ವಿಜಯೇಂದ್ರರವರೇ, ನಮ್ಮೆಲ್ಲರ ನಾಯಕರಾದಂತಹ ಸನ್ಮಾನ್ಯ ಯಡಿಯೂರಪ್ಪನವರೇ, ವೇದಿಕೆ ಮೇಲೆ ಕೂತಿರುವಂತಹ ಎಲ್ಲ ಚುನಾಯಿತ ಪ್ರತಿನಿಧಿಗಳೇ, ಎಲ್ಲ ಅಭ್ಯರ್ಥಿಗಳೇ ಮತ್ತು ಸಂಘಟನೆಯ ಎಲ್ಲ ನಾಯಕರೇ, ಆತ್ಮೀಯ ಬಂಧು ಬಾಂಧವ ಮತದಾರ ಬಂಧುಗಳೇ, ಒಂದು ಐತಿಹಾಸಿಕ ಮುಹೂರ್ತಕ್ಕೆ ನಾವೆಲ್ಲರೂ ಸಾಕ್ಷಿ ಆಗ್ತಾ ಇದ್ದೇವೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಮೋದಿಯವರು ವೇದಿಕೆಯನ್ನು ಅಲಂಕಾರ ಮಾಡಿ ಅವರು ಯಡಿಯೂರಪ್ಪನವ್ರ ಜೊತೆ ನಿಂತ್ಕೊಂಡಂತಹ ಸಂದರ್ಭದಲ್ಲಿ ಒಂದು ಐತಿಹಾಸಿಕ ಕ್ಷಣದ ಭಾವುಕತೆ ನಮಗೆಲ್ಲರಿಗೂ ಗೊತ್ತಾಗುತ್ತೆ. ಕಾರಣ ಏನಂದ್ರೆ, ಈ ಪಕ್ಕದಲ್ಲಿ ಒಂದು ಕಟ್ಟಡ ಇದೆ, ಅದು ಬ್ರಿಟಿಷ್ ಕಾಲದ ಜೈಲು. ಯಾರ್ಯಾರು ಸ್ವಾತಂತ್ರ್ಯ ಅಂತ ಹೇಳ್ತಾರೋ, ಯಾರ್ಯಾರು ನಮ್ಮ ದೇಶದ ಹಕ್ಕು ಅಂತ ಸ್ಥಾಪಿಸ್ತಾರೋ, ಯಾರ್ಯಾರು ಧರ್ಮ ಅಂತ ಹೋರಾಟ ಮಾಡ್ತಾರೋ, ಯಾರ್ಯಾರು ಈ ದೇಶದ ಉಳಿವನ್ನ ಕೇಳಿ ಹೋರಾಟ ಮಾಡಿದಾರೋ ಅವರೆಲ್ಲರೂ ಕೂಡ ಈ ಜೈಲಿನಲ್ಲಿದ್ದರು. 1975ರಲ್ಲಿ ತುರ್ತು ಪರಿಸ್ಥಿತಿ ಬಂದಾಗ ಸನ್ಮಾನ್ಯ ಯಡಿಯೂರಪ್ಪನವರು ಕೂಡ ಈ ಜೈಲಲ್ಲಿ ಇದ್ರು ಅನ್ನೋದಕ್ಕೆ ಇವತ್ತು ನನಗೆ ತುಂಬಾ ಹೆಮ್ಮೆ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಈ ಜೈಲು ಸುಮಾರು ಶಿವಮೊಗ್ಗದಿಂದ 3-4 ಕಿಲೋಮೀಟರ್ ದೂರದಲ್ಲಿದೆ. ಈಗ ನೀವು ಹೇಗೆ ಬಂದ್ರಿ, ಈ ರಾಜ ರಸ್ತೆ ಇರಲಿಲ್ಲ, ಈ ರೀತಿ ದೊಡ್ಡದಾದಂಥ ವ್ಯವಸ್ಥೆಗಳಿರಲಿಲ್ಲ. ಇಲ್ಲೊಂದು 40 ಎಕರೆ ಜಾಗದಲ್ಲಿ ಜೈಲು ಬ್ರಿಟಿಷ್ ಕಾಲದಿಂದಾನೂ ಇತ್ತು. ಆ ಜೈಲಿನಲ್ಲಿ ಎಲ್ಲ ತರ ಸ್ವಾತಂತ್ರ್ಯ ಹೋರಾಟಗಾರರು ಉಳಿದಿದ್ರು. ವಿಚಾರಕ್ಕೋಸ್ಕರ ಯಾರು ಹೋರಾಟ ಮಾಡ್ತಾರೆ, ದೇಶಕ್ಕೋಸ್ಕರ ಯಾರು ಹೋರಾಟ ಮಾಡ್ತಾರೆ, ತತ್ವಕ್ಕೋಸ್ಕರ ಯಾರು ಹೋರಾಟ ಮಾಡ್ತಾರೆ, ಯಾರು ಸಂಘಟನೆಯನ್ನ ಆಡಳಿತದ ವಿರುದ್ಧ, ಅನ್ಯಾಯದ ವಿರುದ್ಧ ಧ್ವನಿ ಎತ್ತುತ್ತಾರೆ, ಅವರೆಲ್ಲರೂ ಕೂಡ ಈ ಜೈಲಿನಲ್ಲಿದ್ದರು. ಆದ್ರೆ ಯಾವಾಗ 1951ರಲ್ಲಿ ಜನಸಂಘ ಪ್ರಾರಂಭ ಆಯ್ತೋ, ಅದಾದ ನಂತರ ಬಿಜೆಪಿ ಆಯ್ತೋ, ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ನಾವು ಈ ದೇಶಕ್ಕೋಸ್ಕರ ಬೂತ್ ಮಟ್ಟದಿಂದ ಕಾರ್ಯಕರ್ತರನ್ನ ಒಂದು ತಾತ್ವಿಕ ಹೋರಾಟಕ್ಕೆ, ಒಂದು ಸಾತ್ವಿಕ ಹೋರಾಟಕ್ಕೆ ಕಲ್ಪನೆ ನೀಡಿ ನಮ್ಮ ಮಾಡಿದಾಗ ಈ ಜೈಲಿಗೆ ಬಂದಿದ್ದಾರೆ. ಆ ರೀತಿ ಜೈಲಿಗೆ ಬಂದಂತಹ ಎಲ್ಲ ಕಾರ್ಯಕರ್ತರ ಪರಿಶ್ರಮದ ಫಲವಾಗಿ ಇವತ್ತು ದೇಶದ ಚುಕ್ಕಾಣಿ ಹಿಡಿದಂಥವರು ಅವರೂ ಕೂಡ ಹೋರಾಟ ಮಾಡಿದಂತಹವರೇ, ಅವರೂ ಕೂಡ ಬೂತ್ ಕಾರ್ಯ ಮಾಡಿದಂಥ ಕಾರ್ಯಕರ್ತರೇ. ಒಂದು ವಿಚಾರಕ್ಕೋಸ್ಕರ ಅವರು ಇವತ್ತು ಬಂದು ಈ ಜೈಲಿನ ಆವರಣದಲ್ಲಿ, ಜೈಲಿನ ಆವರಣ ಅಂತ ಹೇಳಿದ್ರೆ ಇದನ್ನ ಬದಲಾಯಿಸಿದ್ದು ಮಾನ್ಯ ಯಡಿಯೂರಪ್ಪನವರು. ಅವರ ಕಾಲಘಟ್ಟದಲ್ಲಿ ಅವರು ಮುಖ್ಯಮಂತ್ರಿ ಆದಾಗ ಅವರು ಚಿಂತನೆ ಮಾಡಿ ಈ ಜಾಗವನ್ನ ಈ ರೀತಿ ಸಾರ್ವಜನಿಕ ಸಭೆ ಸಮಾರಂಭಕ್ಕೆ ಇಡಬೇಕು ಅಂತ ಹೇಳಿ ಫ್ರೀಡಂ ಪಾರ್ಕ್ ಅಂತ ಹೇಳಿ ಇಟ್ರು.
ಶಿವಮೊಗ್ಗದ ಜನ ಅತ್ಯಂತ ಉತ್ಸಾಹದಿಂದ ಅದನ್ನ ಚಂದ್ರಶೇಖರ್ ಆಜಾದ್ ಫ್ರೀಡಂ ಪಾರ್ಕ್ ಅಂತ ಕರೆದ್ರು. ಅದಾದ್ಮೇಲೆ ಈಗ ಇದನ್ನ ಪ್ರಜಾಪ್ರಭುತ್ವದ ಅಡಿಗಲ್ಲನ್ನು ಹಾಕದಂತಹ, ಪ್ರಜಾಪ್ರಭುತ್ವಕ್ಕೆ 12ನೇ ಶತಮಾನದಲ್ಲಿ ಮೊದಲನೆಯ ಅಧ್ಯಕ್ಷನಾದಂತಹ ಸನ್ಮಾನ್ಯ ಅಲ್ಲಮ ಪ್ರಭು ಅವರ ಹೆಸರನ್ನ ಇಲ್ಲಿಗೆ ಇಟ್ಟಿದ್ದಾರೆ. ಆ ಅಲ್ಲಮ ಪ್ರಭುವ ಫ್ರೀಡಂ ಪಾರ್ಕ್ನಲ್ಲಿ ಇವತ್ತು ಹೋರಾಟಗಾರರ ಒಂದು ಸಮಾವೇಶ ಆಡಳಿತ ಪಕ್ಷದ ಚುಕ್ಕಾಣಿಯನ್ನು ಹಿಡಿದಂತಹ ನೇತೃತ್ವದಲ್ಲಿ ನಡೆಯುತ್ತೆ ಅನ್ನೋದು ಒಂದು ಐತಿಹಾಸಿಕ ಕ್ಷಣ ಅಂತ ಹೇಳಿ ನಾನು ಭಾವಿಸ್ತೇನೆ. ಕಾರಣ, ಈ ಜೈಲು ಈಗ ಇದು ಇಷ್ಟು ದೊಡ್ಡದಾಗಿದೆ, ಇನ್ನೊಂದು ಮತ್ತೊಂದು ಅದು ಬೇರೆ. ಆದ್ರೆ ಈ ಜೈಲಿಗೆ ಇರುವಂತಹ ಇತಿಹಾಸ ಇದೆಯಲ್ಲ, ಯಾರ್ಯಾರು ಅಂತ ಹೇಳದಂತಹ ಸಂದರ್ಭದಲ್ಲಿ ಅದು ಬ್ರಿಟಿಷರು, ಕಾಂಗ್ರೆಸ್ನವರು ಇಬ್ಬರೂ ಕೂಡ ಆಡಳಿತ ಮಾಡಿ ಈ ದೇಶದ ಯಾರು ಹೋರಾಟಗಾರರಿದ್ದಾರೆ ಅವರ ಧ್ವನಿಯನ್ನು ಅಡಗಿಸೋದಕ್ಕೋಸ್ಕರ ಕಾನೂನು ಬಾಹಿರವಾಗಿ ಕಾನೂನಿನಂತೆ ಎರಡೂ ತಂದು ಜೈಲಿಗೆ ಹಾಕಿ ನಮ್ಮ ಸ್ವರವನ್ನು ಅಡಗಿಸುವಂತ ಪ್ರಯತ್ನ ಮಾಡಿದ್ರು. ಅಂಥ ಸ್ವರವನ್ನು ಅಡಗಿಸುವಂತ ಜಾಗದ ಜೈಲನ್ನೀಗ ಹೊರಗಡೆ ಶಿಫ್ಟ್ ಮಾಡಿದ್ದೀವಿ. ಇಲ್ಲಿ ಸ್ವಾತಂತ್ರ್ಯದ ಗಾಳಿ ಓಡಾಡ್ತಾ ಇದೆ. ಎಲ್ಲರೂ ಕೂಡ ಬದುಕನ್ನ ಕಟ್ಕೊಳ್ಳುವಂತಹ ಆಡಳಿತ ಪಕ್ಷ ಈಗ ಬಂದಿದೆ. ಎಲ್ಲರ ಬಗ್ಗೆ ಯೋಚನೆ ಮಾಡುವಂತಹ ಸಬ್ಕಾ ಸಾಥ್ ಸಬ್ಕಾ ಪ್ರಯಾಸ್ ಇದೇನು ಬಂದಿದೆ, ಇದು ಎಲ್ಲರೂ ಕೂಡ ಈ ದೇಶದ ಹೋರಾಟಗಾರರಾಗಿ ಬಂದಿರುವಂತಹ ಜಾಗ. ಅವರು ಏನಾದರೂ ಕಾಂಗ್ರೆಸ್ನವರು ಆಡಳಿತ ಮಾಡಿದ್ರೆ ಈ ಜೈಲೇ ಗತಿ ಆಗ್ತಾ ಇತ್ತು. ಆದ್ರೆ ಅವ್ರ ವಿರುದ್ಧ ಒಂದು ಅತ್ಯಂತ ಗೌರವಯುತವಾದಂತಹ, ಸಾತ್ವಿಕವಾದಂತಹ, ತಾತ್ವಿಕವಾದಂತಹ ಹೋರಾಟವನ್ನು ಮಾಡಿದ್ರ ಪರಿಣಾಮವಾಗಿ ಈ ಜಾಗಕ್ಕೊಂದು ಐತಿಹಾಸಿಕವಾದಂತಹ ಜಾಗ ಅಂತ ಆಗಿದೆ. ಆ ಐತಿಹಾಸಿಕ ಮುಹೂರ್ತಕ್ಕೋಸ್ಕರ ನಾವೆಲ್ಲರೂ ಕಾಯ್ತಾ ಇದ್ದೇವೆ. ಈ ಐತಿಹಾಸಿಕ ಮುಹೂರ್ತಕ್ಕೆ ನರೇಂದ್ರ ಮೋದಿ ಬಂದಂತಹ ಸಂದರ್ಭದಲ್ಲಿ, ಮಾನ್ಯ ಯಡಿಯೂರಪ್ಪ ಅವ್ರನ್ನ ಸ್ವಾಗತ ಮಾಡುವಂತ ಸಂದರ್ಭದಲ್ಲಿ ಆ ಭಾವುಕ ಕ್ಷಣಗಳಿಗೆ ನಾವೆಲ್ಲ ಸಾಕ್ಷಿ ಆಗ್ತೀವಿ ಎನ್ನುವಂತಹ ಮಾತಿನೊಂದಿಗೆ ಈ ಚುನಾವಣೆಯಲ್ಲಿ ಭಾಜಪವನ್ನು ಗೆಲ್ಲಿಸುವಂತಹ ಅನಿವಾರ್ಯತೆ ನಮಗಿದೆ. ಯಾರೇ ವಿರೋಧ ಮಾಡಿದ್ರು ಕೂಡ, ಯಾವುದೇ ವಿರೋಧವನ್ನು ಕೂಡ ನಾವು ವಿಶೇಷವಾಗಿ ಅವತ್ತು 100ಕ್ಕೆ 100% ಮತದಾನವನ್ನು ಮಾಡಬೇಕು, 100ಕ್ಕೆ 100% ಮತವನ್ನು ಬಿಜೆಪಿ ಕೊಡಿಸ್ಬೇಕು. ನಾವು ರಾಮ ಮಂದಿರದ ಹೇಳಿದಾಗ ಈ ದೇಶದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಒಂದು ಕರೆ ಕೊಟ್ಟಿದ್ರು, 5 ದೀಪವನ್ನು ಹಚ್ಚಬೇಕು ಅಂತ ಹೇಳಿ. ಈ ದೇಶದಲ್ಲಿ ಯಾರೂ ಕೂಡ ಹೊರತಾಗಿ ಉಳಿಲಿಲ್ಲ, ಯಾವ ಮನೆ ಕೂಡ ಹೊರತಾಗಿ ಉಳಿಲಿಲ್ಲ, ಯಾವ ಕೇರಿ ಕೂಡ ಹೊರತಾಗಿ ಉಳಿಲಿಲ್ಲ, ಯಾವ ಹೊರತಾಗಿ ಉಳಿಲಿಲ್ಲ. ಬದಲಾಗಿ 5 ದೀಪವನ್ನ ಎಲ್ಲ ಹಚ್ಚಿದ್ದಾರೆ. 5 ದೀಪ ಹಚ್ಚಿರುವಂತಹ ಎಲ್ಲ ಮನೆಯ ಓಟು ಕೂಡ ನಮಗೆ ಸಿಗುತ್ತೆ. ನಾವು ಹೋಗಿ ಅವರನ್ನು ವಿನಂತಿ ಮಾಡಬೇಕು ಅನ್ನುವಂತಹ ವಿನಂತಿಯೊಂದಿಗೆ ನಾನು ನಮಸ್ಕಾರವನ್ನು ತಿಳಿಸ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ.
ನಮ್ಮ ಮಾಜಿ ಮಂತ್ರಿಗಳಾದ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು, ಹಾಲಿ ಅಭ್ಯರ್ಥಿಗಳು, ಭಾವಿ ಸಂಸದರು, ನಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ತೇನೆ. ಭಾರತ್ ಮಾತಾ ಕೀ, ಮೋದಿ.
ಅಧ್ಯಕ್ಷರಾದಂಥ ಯಡಿಯೂರಪ್ಪನ, ಬಿಜೆಪಿ ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರೇ, ನಮ್ಮಂಥ ಹಿರಿಯರಾದ ಯಡಿಯೂರಪ್ಪನವರೇ, ವೇದಿಕೆಯಲ್ಲಿರುವಂಥ ಎಲ್ಲ ಗೌರವಾನ್ವಿತ ಗಣ್ಯರೇ, ನನ್ನೆಲ್ಲ ಬಂಧುಗಳೇ, ಸ್ನೇಹಿತರೆ, ಕೆಲವು ದಿನಗಳಿಂದ ಮತತ್ರ ಹೋಗ್ತಾ ಇದ್ದೆವು, ಮತದಾರರನ್ನು ಭೇಟಿ ಆಗ್ತಾ ಇದ್ದೆವು. ಆದರೆ ಎಲ್ಲರ ಭಾವನೆಗಳೇನೆಂದ್ರೆ, ಇದೊಂದು ಸಾಮಾನ್ಯ ಚುನಾವಣೆ ಅಲ್ಲ, ಇದೊಂದು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಅಲ್ಲ, ಬದಲಾಗಿ ಮುಂಬರುವಂತ ಚುನಾವಣೆ ಸಮರ್ಥ ಭಾರತವನ್ನು ನಿರ್ಮಾಣ ಮಾಡುವಂತ ಚುನಾವಣೆ, ಸಮೃದ್ಧ ಭಾರತವನ್ನು ನಿರ್ಮಾಣ ಮಾಡುವಂತ ಚುನಾವಣೆ, ಶಕ್ತಿಶಾಲಿ ಭಾರತವನ್ನ, ಸ್ವಾಭಿಮಾನಿ ಭಾರತವನ್ನು ನಿರ್ಮಾಣ ಮಾಡುವಂತ ಚುನಾವಣೆ. ಆ ಕಾರಣಕ್ಕೂ ಭಾರತದ ಪ್ರಧಾನಮಂತ್ರಿಯಾಗಿ ಮತ್ತೊಮ್ಮೆ ನರೇಂದ್ರ ಮೋದಿ ಅವರನ್ನು ಮಾಡುವುದಕ್ಕೋಸ್ಕರ ಭಾರತೀಯ ಜನತಾ ಪಕ್ಷಕ್ಕೆ ಓಟು ಕೊಡ್ತೇವೆ ಎನ್ನುವಂತ ವ್ಯಾಪಕವಾದಂತ ಭಾವನೆಗಳು ಮತದಾರರಿಂದ ವ್ಯಕ್ತ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಾನು ತಮ್ಮಲ್ಲಿ ವಿನಂತಿ ಮಾಡಲಿಕ್ಕೆ ಬಂದೆ. ಈ ಸಮೃದ್ಧ ಭಾರತ, ಶಕ್ತಿಶಾಲಿ ಭಾರತ, ಸ್ವಾಭಿಮಾನಿ ಭಾರತದ ನಿರ್ಮಾಣ ಒಂದೆಡೆ ಭಾರತದಲ್ಲಿ ಆಗ್ತಾ ಇದ್ರೆ, ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಕರ್ನಾಟಕದಲ್ಲಿ ವಿಫಲವಾಗುವಂತಹ ಪರಿಸ್ಥಿತಿ ಇದೆ, ಸಂಪೂರ್ಣವಾಗಿ ವಿಫಲವಾಗಿದೆ. ನಾನೊಂದು ಮಾತನ್ನು ಹೇಳಿದ್ದೆ, ಪುನಃ ನೆನಪು ಮಾಡ್ತಾ ಇದ್ದೇನೆ. ಇವತ್ತು ಬರಗಾಲ ಬಂದಿದೆ. ಬರಗಾಲ ಬಂದಾಗ ಇಡೀ ಕರ್ನಾಟಕ ತತ್ತರಿಸಿ ಹೋಗ್ತಿರುವಂತಹ ಸಂದರ್ಭದಲ್ಲಿ ರೈತರು ಗೂಳೆ ಹೋಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದ್ರೆ, ಜನ ಜಾನುವಾರುಗಳಿಗೆ ನೀರಿಲ್ಲದೆ ಇದ್ರೆ, ಕಾಂಗ್ರೆಸ್ಸಿನ ಸಿದ್ದರಾಮಯ್ಯನವರು ರಾಜಕಾರಣ ಮಾಡುವುದರಲ್ಲಿ ಮುಳುಗಿದ್ದಾರೆ ಬಿಟ್ರೆ ಆ ಬಡವರಿಗೆ ಸಹಾಯ ಮಾಡುವಂತ ಸ್ಥಿತಿಯಲ್ಲಿಲ್ಲ. ನಾನು ಸಿದ್ದರಾಮಯ್ಯನಿಗೆ ಒಂದು ಮಾತನ್ನು ಕೇಳಿದೆ, ಇವತ್ತು ಬರಗಾಲ ಬಂದಿದೆ, ರಾಜ್ಯ ಸರ್ಕಾರದಿಂದ ಎಷ್ಟು ಹಣ ಬಿಡುಗಡೆ ಮಾಡಿದ್ದೀರಿ ಕೇಳಿದ್ರೆ ಸರ್ಕಾರ ಉತ್ತರ ಕೊಡೋ ಸ್ಥಿತಿಯಲ್ಲಿ ಇಲ್ಲ ಸ್ನೇಹಿತರೆ, ಸರ್ಕಾರ ಉತ್ತರ ಕೊಡೋ ಸ್ಥಿತಿಯಲ್ಲಿ ಇಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಒಂದ್ ಕಡೆ ಹೇಳಿದ್ರು, 324 ಕೋಟಿ ಬರಗಾಲಕ್ಕೆ ಬಿಡುಗಡೆ ಮಾಡಿದ್ದೇವೆ ಅಂತ ಹೇಳಿ. ಪುನರ್ಪಿ ನಿಮಗೆಲ್ಲರಿಗೆ ನೆನಪಿರಬೇಕು, ಆ 324 ಕೋಟಿ ರೂಪಾಯಿಯಲ್ಲಿ 75% ಭಾರತ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕಳಿಸಿಕೊಟ್ಟಂತ ಹಣ, 75% ನರೇಂದ್ರ ಮೋದಿ ಅವರು ಕಳಿಸಿಕೊಟ್ಟಂತ ಹಣ. ಈ ಹಿನ್ನೆಲೆಯಲ್ಲಿ ಆಗ್ತಾ ಇರುವಂತಹದ್ದು ಸಿದ್ದರಾಮಯ್ಯನವರಿಗೆ ಮತ್ತೆ ನೆನಪು ಮಾಡಬೇಕಾದಂತ ಅವಕಾಶ ಇದೆ. ಅನ್ನಭಾಗ್ಯ ಕೊಟ್ಟೆವು, ಅನ್ನಭಾಗ್ಯ ಕೊಟ್ಟೆವು, ಅನ್ನಭಾಗ್ಯ ಕೊಟ್ಟೆವು ಅಂತೇಳಿ. ನಾನು ನಿಮಗೆ ಕೇಳಿದೆ, ಯಾರು ಅನ್ನಭಾಗ್ಯ ಕೊಟ್ಟಿರೋದು? ಕರ್ನಾಟಕ ರಾಜ್ಯಕ್ಕೆ ಕೇಂದ್ರ ಸರ್ಕಾರದಿಂದ ಪ್ರತಿ ತಿಂಗಳು ಕೇಂದ್ರ ಸರ್ಕಾರದಿಂದ ಕರ್ನಾಟಕ ರಾಜ್ಯಕ್ಕೆ 22 ಲಕ್ಷ ಕ್ವಿಂಟಾಲ್ ಅಕ್ಕಿ ಉಚಿತವಾಗಿ ಬರ್ತಾ ಇದೆ. ಪ್ರತಿ ತಿಂಗಳು 22 ಲಕ್ಷ ಕ್ವಿಂಟಾಲ್ ಅಕ್ಕಿ ಕರ್ನಾಟಕ ರಾಜ್ಯಕ್ಕೆ ನರೇಂದ್ರ ಮೋದಿ ಅವರು ಉಚಿತವಾಗಿ ಕಳಿಸಿಕೊಡ್ತಾ ಇದ್ದಾರೆ. ನಿಮ್ದೆಲ್ಲ ಅನ್ನಭಾಗ್ಯ, ನಿಮ್ದೆಲ್ಲ ಅನ್ನಭಾಗ್ಯ. ನಾನು ಕೇಳೋನು, ಸಾಮಾನ್ಯವಾದಂತ ಸಾಮಾನ್ಯ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾದಂತ ಅವಶ್ಯಕತೆಗಳಿಲ್ಲದೆ ಇದ್ರೂ ಕೂಡ ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕೇಳಿದೆ, ರಾಮ ಮಂದಿರದ ಬಗ್ಗೆ ನಿಮ್ಮ ನಿಲುವೇನಾಗಿತ್ತು? ಕೇಂದ್ರ ಸರ್ಕಾರ ರಾಮ ಮಂದಿರವನ್ನು ನಿರ್ಮಾಣ ಮಾಡ್ತೇನೆ ಅಂತ ಹೇಳಿದಾಗ ಇದೇ ಕಾಂಗ್ರೆಸ್ ಅವರು ಹೇಳಿದ್ರು, ರಾಮ ಮಂದಿರವನ್ನು ನಿರ್ಮಾಣ ಮಾಡಿ ಅಡಿಗೆಲ್ಲ ಹಾಕಿದ್ರೆ ರಕ್ತದ ಓಕುಳಿ ಹರಿಯುತ್ತೆ ಅಂತ ಹೇಳಿದ್ರು. ಏನಾಯ್ತು ಪರಿಸ್ಥಿತಿ? ರಾಮ ಮಂದಿರ ನಿರ್ಮಾಣ ಮಾಡುವ ಶಿಲಾನ್ಯಾಸದ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರ ಸಹಿತ ಎಲ್ಲ ಕಾಂಗ್ರೆಸ್ಸಿನ ಸಂಸಪ್ಪು ಬಟ್ಟೆ ಹಾಕೊಂಡು ಸಂಸತ್ತಿಗೆ ಹೋದ್ರು. ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಇದೇನು? ರಾಮ ಮಂದಿರ ನಿರ್ಮಾಣ ಮಾಡ್ತೇವೆ ಅನ್ನುವಂತ ಸಂದರ್ಭದಲ್ಲಿ ಇದೇ ಕಾಂಗ್ರೆಸ್ಸಿನ UPA ಸರ್ಕಾರ ಸುಪ್ರೀಂ ಕೋರ್ಟಿಗೆ ಒಂದು ಅಫಿದಾವತ್ ಕೊಡ್ತು. ಆ ಅಫಿದಾವತಿ ಏನಿತ್ತು ಅಂತ ಹೇಳಿದ್ರೆ, ರಾಮ ಅನ್ನೋದು ದೇವರೇ ಅಲ್ಲ, ರಾಮ ಅನ್ನೋದೊಂದು ಕಾಲ್ಪನಿಕ ಅನ್ನುವಂತ ಮಾತುಗಳನ್ನ ಇದೇ UPA ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಕೊಡ್ತು. ನರೇಂದ್ರ ಮೋದಿ ಅವರು ಬಂದಾಗ, ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದಾಗ, ಅದೇ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಿದಾಗ ಯಾರು ಕಪ್ಪು ಬಟ್ಟೆಯನ್ನು ಧರಿಸಿ ಸಂಸತ್ನೊಳಗೆ ರಾಮ ಮಂದಿರವನ್ನು ವಿರೋಧಿಸಿ ಬಂದಿದ್ರು, ಯಾರು ರಾಮನೇ ಇಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ಗೆ ಅಫಿದಾವತ್ ಕೊಟ್ಟಿದ್ರು, ಅದೇ ಅವರು ಜೈ ಸೀತಾರಾಮ್, ಯಾವ್ದ ಜೈ ಸೀತಾ ಅಂದ್ರೆ ದೇವರೇ ಇಲ್ಲ, ರಾಮ ಇಲ್ಲ ಅಂದವರ ಬಾಯಲ್ಲಿ ಜೈ ಸೀತಾರಾಮ್ ಅಂತ ಹೇಳುವಂತ ಶಬ್ದವನ್ನು ತರಿಸಿದ್ದು ಯಾರು ಕೇಳಿದ್ರೆ ಅದು ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಮತ್ತು ಅಭಿಮಾನ. ಬಂಧುಗಳೇ, ನಾನು ನಿಮ್ಮಲ್ಲಿ ವಿನಂತಿ ಮಾಡಲಿಕ್ಕೆ ಬಂದೆ, ದಯವಿಟ್ಟು ಮುಂಬರುವಂತಹ ಚುನಾವಣೆಯಲ್ಲಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಇಡೀ ಕರ್ನಾಟಕಕ್ಕೆ ಮಾದರಿಯಾಗುವಷ್ಟು ಹಣವನ್ನು, ಅನುದಾನವನ್ನು ತಂದು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಕ್ರಾಂತಿಕಾವಣೆ ಅಭಿವೃದ್ಧಿ ಮಾಡಿರುವಂತ ರಾಘವೇಂದ್ರನನ್ನು ಗೆಲ್ಲಿಸಿಕೊಡಬೇಕು ಅಂತ ವಿನಂತಿ ಮಾಡ್ತೇನೆ. ಬಂಧುಗಳೇ, ಮಂಗಳೂರಿನ ಲೋಕಸಭಾ ಅಭ್ಯರ್ಥಿ ಆಗಿರುವಂತಹ ಬ್ರಿಜೇಶ್ ಚೌಟ ಇದ್ದಾರೆ. ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ, ಬ್ರಿಜೇಶ್ ಚೌಟ ಸಾಮಾನ್ಯ ಚೌಟ ಅಲ್ಲ, ಈ ದೇಶದ ಗಡಿ ಕಾಯ್ದಂತ ಮಾಜಿ ಸೈನಿಕ ಕ್ಯಾಪ್ಟನ್ ಬ್ರಿಜೇಶ್ ಪಟೇಲ್ ರವರನ್ನ ಪೂರ್ಣ ಬಹುಮತದಿಂದ ಆಯ್ಕೆ ಮಾಡಬೇಕು ಅಂತ ವಿನಂತಿ ಮಾಡ್ತೇನೆ. ಕರ್ನಾಟಕ ರಾಜ್ಯದಲ್ಲಿ ಜನಪ್ರತಿನಿಧಿಗಳಿಗೆ ಹೃದಯದ ಭಾಷೆ ಬಲ್ಲವರು ಅಂತ ಹೇಳ್ತಾ ಇದ್ರು. ಆದ್ರೆ ನಮ್ಮ ಮಂಡ್ಯದ ನಮ್ಮ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ರವರು ಭಾರತ ದೇಶದ ಜನದ ಹೃದಯದ ನಾಡಿ ಮಿಡಿತವನ್ನು ಅರ್ಥ ಮಾಡಿಕೊಂಡಂತ ಅತ್ಯಂತ ಶ್ರೇಷ್ಠ ಹೃದಯ ತಜ್ಞರಾಗಿದ್ದಾರೆ. ಅವರನ್ನ ಬಹುಮತದಿಂದ ಆಯ್ಕೆ ಮಾಡಬೇಕು ಅಂತ ವಿನಂತಿ ಮಾಡ್ತೇನೆ. ಬಂಧುಗಳೇ, ಗಾಯತ್ರಿ ಸಿದ್ದೇಶ್ ದಾವಣಗೆರೆಯ ಅಭ್ಯರ್ಥಿ, ಜನಪರ ಹೋರಾಟದ ಮೂಲಕ ಮೇಲೆದ್ದು ಬಂದಂತ ಸಿದ್ದರ ಮನೆಯವರು ಗಾಯತ್ರಿ ಸಿದ್ದೇಶ್ ರವರು ಕರ್ನಾಟಕ ರಾಜ್ಯದ ಹೆಣ್ಣು ಮಗಳ ಪ್ರತೀಕವಾಗಿರುವಂತಹ ಮಹಿಳೆ ಗಾಯತ್ರಿ ಸಿದ್ದೇಶ್ವರನ್ನು ಬಹುಮತದಿಂದ ಆಯ್ಕೆ ಮಾಡಬೇಕು ಅಂತ ವಿನಂತಿ ಮಾಡ್ತೇನೆ. ಉತ್ತರ ಕನ್ನಡ ಮತ್ತು ಚಿತ್ರದುರ್ಗದ ನಮ್ಮ ಅಭ್ಯರ್ಥಿಗಳ ಜೊತೆಯಲ್ಲಿ ಬಂಧುಗಳೇ, ಉತ್ತರ ಕನ್ನಡ ಮತ್ತು ಚಿತ್ರದುರ್ಗದ ನಮ್ಮ ಅಭ್ಯರ್ಥಿಯ ಜೊತೆಯಲ್ಲಿ ಸಾಮಾನ್ಯ ಮನುಷ್ಯನಾದ ನನಗೆ ಭಾರತೀಯ ಜನತಾ ಪಕ್ಷ, ಭಾರತೀಯ ಜನತಾ ಮುಖಂಡರು, ನಮ್ಮ ಪ್ರಧಾನಮಂತ್ರಿಗಳು ಅಮಿತ್ ಶಾ ರವರು, ನಡ್ಡಾರವರು, ಯಡಿಯೂರಪ್ಪನವರು ಸಹಿತ ಇಡೀ ಪಾರ್ಟಿ ಸಾಮಾನ್ಯ ಮನುಷ್ಯನಾದ ನನಗೆ ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ನನ್ನನ್ನು ಬಹುಮತದಿಂದ ಆಯ್ಕೆ ಮಾಡಬೇಕು ಅಂತ ವಿನಂತಿ ಮಾಡಿ, ಬೋಲೋ ಭಾರತ್ ಮಾತಾ ಕೀ.
ಸನ್ಮಾನ್ಯ ಪ್ರಧಾನಿಗಳು ಆ ಕಡೆಯಿಂದ ಬರಬೇಕಿದ್ರೆ ನಿಮಗೆ ಸೂಚನೆ ಕೊಡುತ್ತೆ. ಅಲ್ಲಿವರೆಗೂ ನಮ್ಮೆಲ್ಲರ ಪ್ರೇರಣೆಯ ಸೆಲೆ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ ಹಿಂದಿನ ಚಿಕ್ಕಮಗಳೂರಿನ ಆತ್ಮೀಯರಾದ CT Ravi ಅವರು ಮಾತನಾಡಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಭಾರತ್ ಮಾತಾ ಕೀ ವಂದೇ.
ಮುಷ್ಟಿ ಕಟ್ಟಿ, ಕೈ ಎತ್ತಿ ಜೋರಾಗಿ ಹೇಳಿ, ಭಾರತ್ ಮಾತಾ ಕಿ ಜೈ, ಶ್ರೀರಾಮ್, ಹರ ಹರ. ವೇದಿಕೆ ಮೇಲೆ ಉಪಸ್ಥಿತ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳು, ನಮ್ಮ ನಾಯಕರು ಆದ ಯಡಿಯೂರಪ್ಪನವರೇ, ವೇದಿಕೆ ಮೇಲೆ ಉಪಸ್ಥಿತ ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಗಳೇ, ಮುಖಂಡರೇ, ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ, ಚಿಕ್ಕಮಗಳೂರು, ಉಡುಪಿಯ ಭಾಗದಿಂದ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಅನ್ನದಾತ ಬಂಧುಗಳೇ, ತಾಯಂದಿರೇ, ಮಾಧ್ಯಮ ಮಿತ್ರರೇ.